ಈ ಸಿನಿಮಾದಲ್ಲಿ ಮೂರ್ ಇಲ್ಲ ಇಬ್ಬರೇ ಸೂಪರ್ ಸ್ಟಾರ್ ಇರೋದು ನಾನು ಆಕ್ಟರ್ ಅಷ್ಟೇ ನಾನು ಯಾವುದೇ ಕಾರಣಕ್ಕೂ ಅವ್ರು ಮಾಡಿರುವಂತ ಕೆಲಸಗಳೇನು ಅಣ್ಣ ಅವ್ರು ಮಾಡಿರುವಂತ ಕೆಲಸಗಳು ಅವ್ರು ಕೊಟ್ಟಂತ ಸಿನಿಮಾಗಳು ನಾನ್ ನಿನ್ನೆ ಮೊನ್ನೆ ಬಂದವನು ನಂದಿನ್ನು ಹತ್ತು ವರ್ಷ ತುಂಬಿಲ್ಲ ಆರು ಏಳು ವರ್ಷ ಆಗಿರೋದು ಜಸ್ಟ್ ನಟಿಸ್ದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಯಾವತ್ತೂ ಕೂಡ ಈ ಸಿನಿಮಾದ ಮೂರನೇ ಸೂಪರ್ ಸ್ಟಾರ್ ಅಲ್ಲ ಇಬ್ರು ಸೂಪರ್ ಸ್ಟಾರ್ ನಾನೊಬ್ಬ ನಟ ಅಷ್ಟೇ ಅಂದ್ರೆ ಅದ್ರಲ್ಲಿ ಯಾವುದೇ ಇದಿಲ್ಲ ನನ್ಗೆ ಅಂದ್ ಪ್ರತಿಸ ಒಂಥರ ನಾಚಿಕೆ ಆಗೋದು ಒಂಥರ ನಿಜ ತಮಾಷೆ ಇಲ್ಲ ನಿಜವಾಗ್ಲೂ ಆಕ್ವರ್ಡ್ ಅನ್ಸುತ್ತೆ ಯಾಕಂದ್ರೆ ನಾನು ಶಿವಣ್ಣ ಮತ್ತೆ ಉಪ್ಪಿ ಸರ್ ಇಬ್ಬರ ಹತ್ರ ಹೇಳಿದೆ ನನ್ನ ಭಾಗ್ಯ ಅವ್ರ ಮಧ್ಯೆ ಕೂತ್ಕೊಂಡು ಅವರು ಆನ್ ಸ್ಕ್ರೀನ್ ಬರ್ಬೇಕಾದ್ರೆ ಬಿಸಿಲು ಹೊಡೆಯೋದು ಇದಕ್ಕೆ ಇದು ನನ್ನ ಭಾಗ್ಯ ಅಂಡ್ ಇನ್ನೊಂದು ಆಕ್ಚುಲಿ ಒಪ್ಸೋದ್ ಕಷ್ಟ ಯಾಕಂದ್ರೆ ನಾನು ಯಾವಾಗಲೂ ಒಬ್ಬ ನಿರ್ದೇಶಕನಾಗಿ ಯೋಚನೆ ಮಾಡ್ತಾ ಇರ್ತೇನೆ ನನಗೆ ಬರಿಬೇಕು ನಾನು ಡೈರೆಕ್ಟ್ ಮಾಡಬೇಕು ಅಂತ ಆಕ್ಟಿಂಗ್ ಅಂದ ತಕ್ಷಣ ನಾನು ಯಾವಾಗಲೂ ಯೋಚನೆ ಮಾಡೋದು ಇದು ಆಕ್ಟ್ ಮಾಡಿದ್ರೆ ಮತ್ತೆ ನಾನು ಡೈರೆಕ್ಷನ್ ಎಷ್ಟು ದೂರ ಹೋಗ್ತೀನಿ ಅಂತ ಸೊ ಅದರಿಂದ ನಾನು ಅರ್ಜುನ್ ಜನ್ಯ ಅವ್ರನ್ನ ಎಲ್ಲಾ ರೀತಿಲೂ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದೆ ಸರ್ ಯಾರಾದ್ರೂ ಚೆನ್ನಾಗಿರೋ ಹುಡುಗನ್ ಹಾಕೊಳ್ಳಿ ಅಂತ ಆದ್ರೆ ಇವತ್ತು ಅವರು ನನ್ನನ್ನು ಒಪ್ಕೊಂಡಿದ್ ನನ್ನ ಭಾಗ್ಯ ಅಂತ ಅನ್ಕೋತೀನಿ ಯಾಕಂದ್ರೆ ಒಬ್ಬ ಕನ್ನಡಿಗನಾಗಿ ಒಂದು ಒಳ್ಳೆಯ ಕನ್ನಡ ಸಿನಿಮಾ ಬರಬೇಕು ಅಂಡ್ ಅದನ್ನ ನಮ್ಮವ್ರು ನೋಡ್ಬೇಕು ಜೊತೆಗೆ ಹೊರಗಿನವರು ನೋಡ್ಬೇಕು ಇದು ನಮ್ಮ ಸಿನಿಮಾ ಅಂತ ನಾವು ಎದೆ ತಟ್ಕೊಂಡು ಹೇಳ್ಬೇಕು ಅನ್ನೋವಂತ ಸಿನಿಮಾಗಳನ್ನ ನೋಡ್ಬೇಕು ಅಂತ ಬಹಳ ಆಸೆಯಲ್ಲಿ ಒಬ್ಬ ಪ್ರೇಕ್ಷಕ ನಾನು ಅಂಡ್ ನಾನು ಇವತ್ತು ಈ ಟೀಸರ್ಗಿಂತ ಮುಂಚೆ ಅರ್ಜುನ್ ಸರಿಗೆ ಫೋನ್ ಮಾಡಿ ನಾನು ಹೇಳಿದ ಒಂದೇ ವಿಷಯ ಸರ್ ನೆಕ್ಸ್ಟ್ ಸಿನಿಮಾ ಏನಾದ್ರು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಡೈರೆಕ್ಟ್ ಮಾಡಿದ್ರೆ ನೀವು ಮತ್ ಸರಿ ಇರಲ್ಲ ಕನ್ನಡದಲ್ಲೇ ಮಾಡ್ಬೇಕು ಅದ್ ಯಾಕೆ ಅಂದ್ರೆ ಅವರಲ್ಲಿ ಒಬ್ಬ ಶ್ರೇಷ್ಠ ನಿರ್ದೇಶಕನನ್ನ ನಾನು ನೋಡಿದೀನಿ ಅಂದ್ರೆ ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ಏನಂದ್ರೆ ಒಂದು ಸಿನಿಮಾದಲ್ಲಿ ಅರವತ್ತು ಪಾತ್ರ ಇದ್ರೆ ಆ ಅರವತ್ತು ಪಾತ್ರಕ್ಕೂ ಡಬ್ಬು ಮಾಡಿ ಅದನ್ನ ಫೈನಲ್ ಮಾಡಿ ಅದಕ್ಕೆ ಡಿ ಟಿ ಎಸ್ ಮಾಡಿ ಬೇರೆಯವರು ತೋರಿಸುವಂತ ಒಬ್ಬ ಹುಚ್ಚ ಭೂಮಿ ಮೇಲೆ ಇದ್ರೆ ಅದ್ ಅರ್ಜುನ್ ಮಾತ್ರ ಯಾಕಂದ್ರೆ ಯಾರಿಗೂ ಸಾಧ್ಯ ಇಲ್ಲ ಸರ್ ಇಂಪಾಸಿಬಲ್ ಒಂದು ಪಾತ್ರಕ್ಕೆ ನಾವು ಡಬ್ ಮಾಡಿದ್ರೆ ಸುಸ್ತಾಗಿ ಹೋಗಿರ್ತೀವಿ ನಾನು ಅವ್ರ ಸ್ಟುಡಿಯೋಗೆ ಹೋಗಿ ನೋಡಿದ್ರೆ ನನ್ನದೊಂದ್ ಎರಡ್ ಸೀನ್ ಬಿಟ್ಟಿದ್ರು ಬಿಟ್ಟಿದ್ರೆ ಯಾಕಂದ್ರೆ ಜಾಸ್ತಿ ಕಿರ್ಚಿದೆ ನಾನು ಅದಕ್ಕೋಸ್ಕರ ಬಟ್ ಎಲ್ಲಾ ಸೀನ್ಗಳ ಎಲ್ಲಾ ಪಾತ್ರಗಳು ಯಾವ ತರ ಮಾತಾಡಬೇಕು ಯಾವ ಟೋನ್ ಅಲ್ಲಿರಬೇಕು ಇಷ್ಟು ಹುಚ್ಚು ನೋಡ್ಲೇ ಇಲ್ಲ ಜೊತೆಗೆ ಈ ಸಿನಿಮಾ ಆಗ್ತಾ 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 ಭಯ ಇದೆ ಗುರು ಏನಾದ್ರೂ ಸ್ವಲ್ಪ ಅವಸರ ಮಾಡಿದ್ರೆ ಹೆಂಗೆ ಅಂತ ಆಮೇಲೆ ಇನ್ನೊಂದ್ ಲೇಯರ್ ಆಡ್ ಆಯ್ತು ಅದ ಇನ್ನೂ ಚೆನ್ನಾಗಾಯ್ತು ಆಗ ಲಾಸ್ಟ್ ಏಳ ಸರ್ ತುಂಬಾ ಟೈಮ್ ಬೇಕು ಆಯ್ತು ಮಾಡೋಣ ಆಯ್ತು ಸರ್ ಮಾಡೋಣ ಅಂತ ಸಿನಿಮಾ ಹೋದ್ ವರ್ಷ ಮುಗ್ದಿದೆ ಬಟ್ ಈ ವರ್ಷ ರಿಲೀಸ್ ಆಗ್ತಾ ಇದೆ ಒಬ್ಬ ನಿರ್ದೇಶಕ ಇಷ್ಟು ತಾಳ್ಮೆಯನ್ನ ತಗೊಂಡು ಜೊತೆಗೆ ಒಬ್ಬ ನಿರ್ಮಾಪಕ ಅದಕ್ಕೆ ಬೆನ್ನೆಲುಬಾಗ ನಿಲ್ಲೋದು ಅಂದ್ರೆ ಅದು ರಮೇಶ್ ರೆಡ್ಡಿ ಸರ್ ಮತ್ತೆ ಅರ್ಜುನ್ ಜನ್ಯ ಇವರಿಬ್ಬರ ಹಿರಿಮೆ ಅಂತ ಹೇಳ್ಬೋದು ಜೊತೆಗೆ ನನಗೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತ ಅವ್ರು ಯಾಕೆ ಇಬ್ರು ಕೂಡ ಸೂಪರ್ ಸ್ಟಾರ್ಸ್ ಅಂತ ಹೇಳ್ತೀನಿ ಈ ಸಿನಿಮಾ ಆಕ್ಟ್ ಮಾಡಿ ನಾನು ಹೊರಗೆ ಬಂದಾಗ ನಾನೊಬ್ಬ ಸ್ಟಾರ್ ನಟರ ಸಿನಿಮಾದಲ್ಲಿ ಆಕ್ಟ್ ಮಾಡ್ದು ನನಗೆ ಯಾವತ್ತೂ ಅನ್ಸಿಲ್ಲ ಯಾವತ್ತೂ ಅನ್ಸಿಲ್ಲ ಅವ್ರು ಯಾವತ್ತು ಕೂಡ ಅವರ ಅವರ ಅವರಲ್ಲಿರುವಂತಹ ಹಿರಿಮೆಯ ಭಾರವನ್ನ ಒಬ್ಬ ಒಬ್ಬ ನಟನ ಮೇಲೆ ಹಾಕಲ್ಲ ಯಾಕಂದ್ರೆ ನಮಗೆ ಹೆದರಿಕೆ ಇರುತ್ತೆ ನಾನು ಶಿವಣ್ಣನ್ ಮುಂದೆ ಆಕ್ಟ್ ಮಾಡ್ತಾ ಇದೀನಿ ನಾನು ಓಪಿಸರ್ ಮುಂದೆ ಆಕ್ಟ್ ಮಾಡ್ತಾ ಇದೀನಿ ಅದ್ ಮಾಡ್ರೆ ನಾವು ಚೆನ್ನಾಗಿ ಮಾಡೋದಕ್ಕೆ ಏನೆಲ್ಲ ಸಪೋರ್ಟ್ ಮಾಡಬೇಕು ಅದನ್ನ ಮಾಡಿದಂತಹ ಮಹಾನ್ ಕೆಲಸಗಾರರು ಕಲಾವಿದರು ಎಲ್ಲರೂ ಇವರೇ ಥ್ಯಾಂಕ್ ಯು ಸೋ ಮಚ್ ಅಣ್ಣ ನನ್ನ ಸಹಿಸ್ಕೊಂಡಿದ್ದಕ್ಕೆ ಅಂಡ್ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಅಂಡ್ ಫೋರ್ಟಿ ಫೈವ್ ನಾನು ಅನ್ಕೊಂಡಂಗೆ ನಿಮ್ಮೆಲ್ಲರ ಹಾರೈಕೆಯಿಂದ ಬಹಳ ದೊಡ್ಡ ಸಿನಿಮಾ ಆಗಲಿ ತುಂಬಾ ಕಷ್ಟಪಟ್ಟ ತಂಡ ಅಂಡ್ ನಿಮ್ಮ ಸಪೋರ್ಟ್ ನಮ್ಮ ಜೊತೆಗಿರ್ಲಿ ಥ್ಯಾಂಕ್ ಯು